ನಮ್ದು ಕೇಳ, ನಮ್ದು ಏನ್ ಮೀಟಿಂಗ್ ಮಾಡ್ತಾನ್ರಿ ಆ ಮನುಷ್ಯ? ಕಾಮನ್ ಸೆನ್ಸ್ ಅದ, ಯೂಸ್ಲೆಸ್. ಏನ್ ಮೀಟಿಂಗ್ ಮಾಡ್ತಾನ? ಜನರು ರೈತರು ನೀರು ಕುಡಿಯೋರು ಸೈಲಕತ್ತಾರ. ಆ MDನ ಇಲ್ಲಿ ಕಾಲ್ ಇಟ್ಟಿಲ್ಲ. ಇಷ್ಟು ಕಂಬ ಬಿದ್ದಾವ, 1,500 ಕಂಬ ಬಿದ್ದಾವ, ಗೊತ್ತಾಗಲ್ಲ ನಿಮ್ಗೆ? ಯಾವ ಮೀಟಿಂಗ್ ಮಾಡ್ತೀರಿ ನೀವು? ಯಾರು ಉತ್ತರ ಮಾಡಕತ್ರಿ? ಚಾ ಬಿಸಿಲು ಬರ್ತೀರಿ ಅಲ್ಲಿ. ಏನ್ ಮಾಡಿರಿ ನೀವು? ಏನ್ ಮಾಡಿರಿ ಹೇಳ್ರಿ? ಅಲ್ರಿ, ಏ ಸೈಲಕತ್ತಾರ ಅಲ್ಲಿ ನಡ್ರಿ, ನೀವು ನಡ್ರಿ, ಬಿಸಿಲಾಗ ಗಾಡಿ ಬಿಡ್ರಿ, ನಡ್ಕಂತ ಹೋಗ್, ನಾನ್ ನಡ್ಕಂತ ಬರ್ತೀನಿ, ನಡ್ಕಂತ ಹೋಗ್ಬೇಕು. ನಿಮ್ಗೆ ಬಿಸಿಲಾಗ ನೀರು ಇಳಿಸಿದ್ರೆ ಗೊತ್ತಾಗ್ತದೆ ಎಲ್ಲರಿಗೆ. ಒಬ್ರು ಫೋನ್ ಎತ್ತಕಲ್ಲ. ಅವ್ನ ಲೈನ್ ಏನ DC ಅಂದ್ರ ಅವ್ನ ಲೈನ್ ಅಂತಾರೆ. ಏ ಹೇಳ್ರಪ್ಪ, ಏನ್
ಆಯ್ತು, ಟ್ರಾನ್ಸ್ಫರ್ ಮಾಡಿ ಕಳಿಸ್ರಿ, ಆನ್ ಮಾಡಲ್ಲ.
ಅಲ್ಲ, ಅವ್ನ್ ಏನ್ ಹೇಳ್ತಾನೆ ನಿಮಗ? ನನಗೆ ಮಾಡ ಅಂತ ಹೇಳ್ತಾನ. ನಾಳೆ ಎಲ್ಲ ಪತ್ರಿಕೆ ಮೀಡಿಯಾ ಬರ್ಬೋದು, ನೀವು ಉತ್ತರ ಕೊಡ್ರಿ.
ಅವ್ರಿಗೆ ಉತ್ತರ ಕೊಡು ನೀನು. ನಾನು ನಿಮ್ 3 ದಿನದಿಂದ ಹೇಳ್ತಾ ಇದ್ದೀನಿ ನಾನು. ಅವರು ನನಗೆ ಪದೇ ಪದೇ ಫೋನ್ ಮಾಡ್ರೆ, ನನಗೆ ಫೋನ್ ಮಾಡಿದ್ರೆ ನಾನು ಹೇಳಿದೀನಿ, ಅವ್ರಿಗೆ ಹೇಳಿದೀನಿ ಎಸ್ಗೆ, ಅವ್ರು ಮಾಡಿಸ್ಕೊಡ್ತಾರೆ ಅಂದ್ರೆ ನೀನ್ ಯಾಕೆ ಮಾಡಿಸ್ಕೊಡ್ತೀನಿ?
ಹುಡುಗಾಟ ಮಾಡಬೇಡ. ಎಷ್ಟ್ ಸಲ ಫೋನ್ ಮಾಡಿದ್ ಕೇಳ್ರಿ. ಅಂದ್ರೆ 2 ತಿಂಗಳಾಯ್ತು
ಅವ್ರಿಗೆ ಉತ್ತರ ಹೇಳು. ಲೇಬರ್ ಬರ್ಬೇಕು.
DC ತಂದು ಕೂಡಿಸಿದ್ರು. ಕೂಡಿಸಿದ 15 ದಿವಸ ಆಯ್ತು. DC ಕೂಡಿಸಿದ ಉದ್ದೇಶ ಏನದ?
ಬರ ಬರ್ತವ ಮಕ್ಕಳು ಕಂಬನ್ ತಿನ್ಕೊಂಡ್ ಬಿಸ್ಲಾಗ ಕೆಲಸ ಮಾಡ್ತಾರೆ.
ಒಂದ್ ನಿಮಿಷ ತಡಿ ತಡಿ ತಡಿ. ನಾ ಅವ ರೊಕ್ಕ ಕೊಟ್ರೆ ಕೆಲಸ ಆತು ಅಂತ ಹೇಳ್ತಾನಂತ.
ರೈತರ ಬೆಳೆಲ್ಲ ಅಂದ್ರೆ ನಾವೇನ್ ತಿನ್ಬೇಕು?
ಅವ್ ಕರೀರಿ, ಲೈನ್ ಕರೀರಿ ಫಸ್ಟ್. ಅವನ ಒಯ್ದು ಆ ಕಡೆ ನಾರಾಯಣಪುರ ಹಾಕ್ರಿ ಅವ್ನಿಗೆ.
ಒಂದ್ 20 ಸಲ ಫೋನ್.
ಬೇಕೇನೋ ಇವ್ರೇನು ಬಂದ್ ಜೋ ಕೊಡಿಸ್ತಾರ? ನಾ ಏನ್ 8 ದಿವಸ ಆಯ್ತು ಹೇಳಿಕೆ, ಇನ್ನೇನ್ ಹೇಳ್ಬೇಕು ಹೇಳ್ರಿ. ನಾನು ರಿಕ್ವೆಸ್ಟ್ ಮಾಡ್ಕೊಂಡ್ ಸರ್, ಮೊನ್ನೆ ಇದ್ರು ಜೈ ಎಡಬ್ಲ್ಯೂ ತಕ್ಷಣ ಸ್ಪೈಸರ್ ತಕ್ಷಣ ಫೋನ್ ಮಾಡ್ಕೊಂಡ್ರೆ ಹೇಳ್ಕಂದ್ರ ಸರ್ ಒಂದ್ ದಿವಸ ಈಗ ಆಗಲ್ಲ ಅಣ್ಣ ಅಂತ ಹೋಗ್ತೀನಿ. ಒಬ್ರು ಫೋನ್ ಎತ್ತಲ್ಲ ಅಂದ್ರೆ ನಾವ್ ಯಾಕ ನಾನೇ ಲೇಬರ್. ಆಮೇಲೆ ಇಲ್ಲಿ ನೋಡ್ರಿ, ಒಂದ್ ನಿಮಿಷ ಜೈ ಅವ್ರೆ, ಒಂದ್ ನಿಮಿಷ ಇಲ್ಲಿ ನೋಡ್ರಿ, ಇಲ್ಲಿ ಕೇಳ್ರಿ, ನಿಂದಲ್ಲಪ್ಪ ದುಕಾನ್ ಮಾಡಿ ಬೇರೆ ಹೇಳ್ತೀನಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್. ದುಕಾನ್ ಮಾಡಿ ಬಿಡು, ಅದು ದುಕಾನ್ ಮಾಡಿದಲ್ಲ ಹೇಳ್ತಿರೋದು, ದುಕಾನ್ ಮಾಡಿದಲ್ಲ ಹೇಳ.
ಇಲ್ಲಿ ನೋಡ್ರಿ, ಇವ್ರು 5 ಮಂದಿ ನಾನೇ ಅದೇ ಬಿಸಿಲ ನಿಂತಿ ಸರಿ ಕಡೆ ನೋಡ್ರಿ. ಯಾಕಂದ್ರ ಇದು ಪದೇ ಪದೇ ಬಂದು ನಾವ್ ಹೇಳ ಬೆಂಗಳೂರಿಗೆ ಹೋಗ್ಬಾರ್ದು ಅಂತ ಹೇಳಿ ಸ್ವಾಭಿಮಾನಿ ದುಡ್ಕಂತಿಲ್ಲಕತ್ತ ನಾವ ಅಂತರಿ ನಾವು ಗೌರವ ಕೊಡ್ಲಿಲ್ಲ ಅಂದ್ರೆ ಅವೆಲ್ಲ
50 ಮಕ್ಕಳು ರೈತರು ಮಾಲಕ್ತಿಂತ ಮಕ್ಕಳು ನಮ್ಗೆ
ಏನೇ ಹೇಳ್ದಿ.
ಯೂನಿಫಾರ್ಮ್ ಕೊಟ್ಟಿದ್ದು ಏನ್ ಮಾಡಿದೆ ನೀನು?
ಮಾರಿ
ಹಾ
ಸರ್, 10 ಹಳ್ಳಿ ಸರ್, ಒಬ್ಬ ಲೈನ್ ಮ್ಯಾನ್ ಏನ್ ಮಾಡ್ಲಿ ಸರ್? ದಿನ ದಿನ ಸರ್, ಎಷ್ಟಂತ ಮಾಡ್ತಾರೆ?
ನೋಡಪ್ಪ, ಒಂದ್ ನಿಮಿಷ ಹೇಳ್ತೀನಿ ನಾನು.
ಮುಂಜಾನೆ ಹೋದ್ರೆ ರಾತ್ರಿ 2 ತನಕ, 1ರ ತನಕ, 12 ತನಕ ಬರೋದಾಗಲ್ಲ.
ಫಸ್ಟ್
ಏನ್ ಮಾಡ್ತೀರಿ ಸರ್? ಎಷ್ಟಂತ ಮಾಡ್ಬೇಕು ಹೇಳ್ರಿ, ನೀವ್ ಹೇಳ್ರಿ ಸರ್.
ಏನು ನೀನ್ ಸ್ವಲ್ಪ ಸ್ವಲ್ಪ
ಅವ್ರಿಗೆ ಕರೆಂಟ್.
ಅನುಕೂಲ ಅಂತ ಈ ಇಲ್ಲಿ ನೋಡ್ರಿ, ಇವ್ರಿಗೆ ಫೋನ್ ಮಾಡಿದ್ರ ಇಲ್ಲಿ ಹೇಳ್ರಿ, ನಾ ಏನಿದೆ ಇಲ್ಲಿ ನೋಡ್ರಿ ಸರ್, ಒಂದ್ ನಿಮ್ ನೀವ್ ಇದ್ದಿಲ್ಲ, ಇನ್ನೊಬ್ರು ಎಡಲ್ ನಾ ಜೈ ಹೇಳೇನ್ರಿ ಆತಂದ್ರ ಆ ಎಡಬ್ಲಿ ಹಂಗೆ ಹೇಳ್ತಾನ್ರಿ.
ಏಕ್ ಮಿನಿಟ್, ಏಕ್ ಸೆಕೆಂಡ್.
ಎಡಬ್ಲಿಗೆ ಏನ್ ಗೊತ್ತಾಗ್ತದ? ಏನ್ ಗೊತ್ತಾಗಲ್ಲ ಎಡಬ್ಲಿಗೆ. ನಾಳೆ ಇಂಥವೆಲ್ಲ ರಿಸ್ಕ್ ಬತ್ಕಾರ ಯಾರು? ಊಟ ಬರೋದು ಯಾರಿಗೆ? ಈಗ ಬರ್ತದೆ ಇವಾಗ. ಈಗ MD visit ಮಾಡಿಸ್ತೀನಿ. ಇನ್ನ 4 ದಿವಸ ತಡ್ರಿ, ಆತನ ಗುಲ್ಬರ್ಗ ಹೋಗಿ ಕುಂದಿರ್ತೀನಿ ಆತ ಚೇಂಬರ್ದಾಗ. ಅಲ್ಲಿ ಇಲ್ಲಿ ಬರ್ಬೇಕು. ಈ ಸ್ತಂಭ ಬಿದ್ದಾವ, ನೀ ಏನ್ ಮಾಡೈತಿ ಗುಲ್ಬರ್ದಾಗ? ನಿನ್ ಕೆಲಸ ಏನದ ಇಲ್ಲಿ? ಆ ಇಲ್ಲೆಲ್ಲ ಚೂ ಛಾ ಚೂ ಛಾ ಮಾಡಿ ಕಪ್ಸಿ ಒಳಗೆ ಬಂದು ನಮಸ್ಕಾರ ಹೊಡ್ಕೊಂಡ್ ಬರ್ಬೇಕಾ? ಬಡವ್ರು ಬೇಕಾಗಿಲ್ಲ ರೈತರು.
ಯಾಕೆ ಫೋನ್ ಎತ್ತಲ್ರಿ ಸರ್? ಅದು ಬಂದ ನಾವು
ಅದೇ ಮಾತಾಡ್ ನಿಮ್ ಸಲ ನಾ ಹೇಳ ಒಂದ್ ನಿಮಿಷ, ನನ್ಗೆ ಆರಾಮಿಲ್ರಿ ಆದ್ರೂ ನಾ ಇನ್ನ 2 ತಿಂಗಳು ಬರ್ಬಾರ್ದು. ಇವ್ರು ಬೆಂಕಿ ಹಚ್ಚಿ ನಿಮ್ ಸಲಕ್ ಬಂದಿನಿ.
सांभळो से एक म्हणजे
ಇಲ್ಲಿ ಏನಾಗಲ್ಲ, ಯಾರು ಹೇಳಲ್ಲ ಕೇಳಲ್ಲ ಕಚೇರಿಗ, ಗೊತ್ತಾಯ್ತಿಲ್ಲ, ಯಾರು ಹೇಳಲ್ಲ ಕೇಳಲ್ಲ.
कीधे तो जगह जे जाळा तो।
ನಿನ್ನೆ ಅವ್ರು ರಾಜ ಬಂದ, ನಿನ್ನೆ ನೀವು ಬರ್ಲಿಲ್ಲ ಅಂತ ಇವತ್ ನಾ ಟೈಪ್ ಅದು ಬಡವ್ರು ಹೆಂಗ? ಈಗ ಅಲ್ಲಿ ಕುಡಿಯೋ ನೀರಿಲ್ಲ.
बात करते वक्त थोड़ा आराम से बात, किसी को ये
बात करो सर। राइट।
ಹಾ, ಜನರು ನೊಂದಿರ್ತಾರ, ಅವ್ರಿಗೆ ಬ್ಯಾನ್ ಇರ್ತದ.
सामने वाले को क्या होना ಮುಂದಿನವ್ರಿಗೆ ಮಾತಾಡೋರು ಏನಾಗುತ್ತೆ, ಅವ್ರು ಟೆಂಪ್ಟ್ ಮಾಡಬಾರ್ದು. ನೀವು ನಾವು ಸಮಾಧಾನ ಉತ್ತರ ಕೊಟ್ರೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, 100 ಐತೆ.
कल उन्होंने भी आकर कैसा मेरी अचानक
ಈಗ
ಏನ್ ಲೈನ್
ಅದು ಈ ಎಂಟ್ರಿ ಲೈನ್ ಎಲ್ಲಿಂದ ಬಂದೈತಿ? ಅಂಡರ್ನಿಂದ ಬಂದೈತಿ. ಅಲ್ಲಿ ಸುತ್ತಿಟ್ಕೊಂಡ್ ಬಂದಿರೋದು, ಹೌದಾ? ಇದಕ್ಕೆ TC.
ನೀ ಏನು ಸಾಧನೆ ಮಾಡಲ್ಲ, ಆತ ಏನು ಅಲ್ಕಟ್ಟು ಮಾಡ ನಮ್ಗೆ ಗೊತ್ತದ ಎಲ್ಲ ತೊಗೊಂಡಿ. ಈಗ ನಾಳೆ ಆತನ ಮ್ಯಾಗ ಕೇಸ್ ಮಾಡ್ಲಕೈತಿ ಒಂದು. ಆತನ ಮಾಡಿದ್ದು ಗೊತ್ತದ ಕತೆ. ಅವ್ ಮನೆ ಅದ ಅವ್ನ ಊರಾಗ, ಅವ್ ಎರಡು ಮನೆ ಹಾಕ್ಯಾರ ಅವ್ನ ಗ್ರಾಮ ಪಂಚಾಯತ್.
ಗಾಯ बनावा वो मुद्नाळ गाव है, तांडा है ना, अंदर जाने का.
ಈಗ ಅವ್ರು ಹೇಳೋದು ಇಲ್ಲಿ ನೋಡ್ರಿ, ಜನ ಹೇಳ್ತಾರ, ಅವ್ ಇದ್ರ TC ಇದ್ದಾಕಲ ಹಾಕ್ಲಕ್ಕ ಏನಂತ ಅವ್ರಿಗೆ ಮನವೊಲಿಸ್ಬೇಕು. ನಾವೆಲ್ಲ ಇರ್ತೀವಿ. ಯಾಕಂದ್ರೆ ಸುಮ್ ಸುಮ್ಕೆ ಇವೆಲ್ಲ ಸಣ್ಣದ ಅಷ್ಟೆಲ್ಲ ಕಂಬ ಹಾಕಿ ಕನೆಕ್ಷನ್ ಓಡೋದು ಎಡತದ ಎಡತದ. ತೇರ್ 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 ತೇರ್
ತಾಂಡದವ್ರು ಅಂದ್ರೆ ಯಾಕೆ ಮೆಂಬರ್ ಹಾಕಿದ್ರಂತ
ಒಂದ್ ಸೆಕೆಂಡ್ ನಿಂದ್ರಿ ನೀವು.
ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್, ಏನ್ ಏಕ್ ಮಿನಿಟ್.
ನಮಗ. ನೀವು ಅಂದ್ರೆ ಫೋನ್ ರಿಸೀವ್ ಮಾಡಲ್ಲ ನೀವು.
ಇಲ್ಲ, ಅದನ್ನ ಹೇಳ್ತಾ.
ಯಾದಗಿರಿ ಜಿಲ್ಲಾದ್ಯಂತ 2 ತಿಂಗಳ ಹಿಂದೆ ಏನದಂದ್ರೆ ಧಾರಾಕಾರ ಮಳೆ ಗಾಳಿಗೆ ಏನದಂದ್ರೆ ವಿದ್ಯುತ್ ಕಂಬ ಮತ್ತು TC ನೆಲಕ್ಕುರುಳಿದ್ವು. ಆದ್ರೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯದ ಆಮೆಗತಿಯಲ್ಲಿ ಕಾಮಗಾರಿ ಮಾಡ್ತಿರ್ತಕ್ಕಂಥದ್ದು ದುರದೃಷ್ಟಕರ. ಈ ಹಿಂದೆ ಜಿಲ್ಲಾಧಿಕಾರಿಗಳು ಸಭೆ ಕರೆದು, ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಸಭೆ ಕರೆದು ತಕ್ಷಣ ರೈತರಿಗೆ ಸ್ಪಂದಿಸಿ ಅಂತಕ್ಕಂಥದ್ದು ಸಭೆಯಲ್ಲಿ ಸೂಚನೆ ನೀಡಿದ್ರು ಕೂಡ ಇಲ್ಲಿವರೆಗೆ ಏನದಂದ್ರೆ ಅರ್ಧಂಬರ್ಧ ಕೆಲಸ ಮಾಡಿ ಆಮೆಗತಿಯಲ್ಲಿ ಮಾಡಿ ರೈತರಿಗೆ ದೂರವಾಣಿಗೆ ಸಂಪರ್ಕದಲ್ಲಿ ಇರ್ಲಾರ್ದಿರ್ತಕ್ಕಂಥ ಅಧಿಕಾರಿಗಳು ದಿನನಿತ್ಯ ತಪ್ಪು ತಪ್ಪು ಮಾಹಿತಿ ಕೊಡೋದು, ಅಲ್ಲಿದ್ದೀವಿ ಇಲ್ಲಿದ್ದೀವಿ ಸುಳ್ಳು ಸುಳ್ಳು ಹೇಳತಕ್ಕಂಥ ನೆಪ ಮಾಡಿದರು. ಆದರೆ ಅಧಿಕಾರಿ ಎಲ್ಲರೂ ಬಂದು ನನ್ನ ಕಚೇರಿ ಭೇಟಿ ನೀಡಿದಾಗ ಇವತ್ತು ದಿಢೀರ್ನೆ ಜೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ವಿ. ಎಚ್ಚೆತ್ಕೊಂಡು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇನ್ನು ನಾವು ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದರು. ಅದಕ್ಕೆ ನಾವು ಒಪ್ಪದೆ ತಕ್ಷಣ ಇವತ್ತಿನಿಂದ ಕಾಮಗಾರಿ ಚಾಲೂ ಆಗಬೇಕು, 24 ತಾಸಿನಾಗ ಕರೆಂಟ್ ಚಾಲು ಮಾಡಬೇಕು, ಇಲ್ಲದಿದ್ದರೆ ನಾವು ಎದ್ದೊಳೋದಿಲ್ಲ ಅಂತ ಇಲ್ಲೇ ಅಡಿಗೆ ಮಾಡಿ ಇಲ್ಲೇ ಪ್ರತಿಭಟನೆ ಮಾಡುವ, ರಾತ್ರಿ ಮಲಗುವುದಾಗಿ ಪ್ರತಿಭಟನೆ ಎಚ್ಚರಿಕೆ ನೀಡಿದಾಗ ಸ್ಥಳಕ್ಕೆ ಬರೋದಾಗಿ AW, JE, lineman ಎಲ್ಲರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಇವತ್ತು ಲೇಬರ್ ಇಲ್ಲ ಕಾಣೋದು ಕೆಲಸ ತೆಗಿತಾವ. ನಾಳೆ ಬೆಳಿಗ್ಗೆಯಿಂದ ಕಂಪ್ಲೀಟ್ ಎಲ್ಲ ಕಡೆಯಿಂದ ಕಾಮಗಾರಿ ಮಾಡಿ 24 ತಾಸಿನ ಲೈನ್ ಚಾಲು ಮಾಡೋದಾಗಿ ಭರವಸೆ ನೀಡಿದ್ರೆ, ಇಲ್ಲದಿದ್ದರೆ ಮುಂದಿನ ದಿವಸ ಇಂಥವು ಯಾವ ರೈತರಿಗೆ ಏನಾದ ನಿರ್ಲಕ್ಷ್ಯ ಮಾಡಿದರೆ ನಾವು ಮತ್ತೆ ಮತ್ತೆ ಪ್ರತಿಭಟನೆ ಮಾಡಬೇಕಾಗ್ತಕ್ಕಂಥದ್ದು ಜೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುತ್ತಿದ್ದೇನೆ.